ಚನ್ನಗಿರಿ ನಗರದ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ, PWD ರಸ್ತೆ ಇರ್ತಕ್ಕಂಥ, ಹಾಲಿ ನಗರ ಪುರಸಭೆ ಕಚೇರಿ ಮುಂದೆ ಇರ್ತಕ್ಕಂಥ, ಹಾಲಿ ಹೊಸ ಬಸ್ ನಿಲ್ದಾಣದ, ಹಳೆಯ ಬಸ್ ನಿಲ್ದಾಣದ ಮಗ್ಲಲ್ಲಿ ಏನು ಸುಮಾರು 1.25 ಎಕರೆ, 1.5 ಎಕರೆ ಭೂಪ್ರದೇಶ, ಅಳತೆ ಇಲ್ಲ ಇದರೊಳಗೆ. ಆ ಜಾಗ 1956ನೇ ಇಸ್ವಿಯಿಂದ ಅದು ಕೆಲವರು ಜಾಗದಲ್ಲಿ ಅದು ಅವತ್ತೂ ಅದು ಕೆಲವರ ಹೆಸರಿನಲ್ಲಿ ಎರಡು ದಾಖಲಾತಿಗಳನ್ನು ನೋಡ್ಬೋದು. ಒಂದು 239/224, 1956-57 ಮುನ್ಸಿಪಾಲ್ಟಿಯ ದಾಖಲಾತಿಯಲ್ಲಿ, ಪುರಸಭೆಯ ದಾಖಲಾತಿಯಲ್ಲಿ ಅದು ಮಕಾನ್ ಅಂತ ಐತೆ. ಮತ್ತೊಂದು 240/225 ಮತ್ತೊಂದು ಅಸೆಸ್ಮೆಂಟ್ನಲ್ಲಿ ಕೋಟೆ ರಂಗನಾಥ ಸ್ವಾಮಿ ದೇವಸ್ಥಾನದ ಜಾಗ ಅಂತ ಇದೆ. ಇಲ್ಲಿ ಅರ್ಧಂಬರ್ಧ ಮಕಾನು ಕಟ್ಟಿದ್ದು ನಾವು ಚಿಕ್ಕ ವಯಸ್ಸಿನಲ್ಲಿ ನೋಡಿದ್ವಿ. ಕೋಟೆ ರಂಗನಾಥ ಸ್ವಾಮಿದು ಪುಷ್ಕರಣಿ ಜಾಗ ಸಹ ಅದರೊಳಗಿತ್ತು. ಇದು ಇವೆರಡೂ ಸಂಸ್ಥೆಯವರು ಈ ಎರಡೂ ಜಾಗ ನಮ್ಮದು ನಮ್ಮದು ಅಂಥೇಳಿ ಅನೇಕ ವರ್ಷಗಳ ಕಾಲ ಅದು ಒಂದು ವಿವಾದಿತ ಪ್ರದೇಶ ಅಂತ ಇಟ್ಟಿದ್ರು. ಯಾರೆಲ್ಲ ಅವ್ರ ಹೆಸರಿಗೆ ಇದ್ರೂ ಸಹ ಯಾರೂ ಅದನ್ನು ಉಪಯೋಗಿಸಿರಲಿಲ್ಲ. ನಂತರ ಅದು ದೊಡ್ಡ ಡಿಸ್ಪ್ಯೂಟ್ ಆದಮೇಲೆ 1965-66ನೇ ಇಸ್ವಿಯಲ್ಲಿ ಈ ವಿವಾದ ಸೂಕ್ಷ್ಮ ಘಟ್ಟಕ್ಕೆ ತಲುಪಿದಾಗ ಅಂದಿನ ಸಬ್ ಡಿವಿಷನ್ ಆಫೀಸರ್ಗಳು ಚನ್ನಗಿರಿ ನಗರಕ್ಕೆ ಭೇಟಿ ಕೊಟ್ಟಿದ್ದು. ನಾವೆಲ್ಲ ಅವಾಗ ಮಿಡ್ಲ್ ಸ್ಕೂಲಲ್ಲಿ ಓದ್ತಾ ಇದ್ವಿ, ನಾವೆಲ್ಲ ಹುಡುಗರು ಇದ್ವಿ, 12-13 ವರ್ಷದವರು. ಅವಾಗ ನಾವು ನೋಡಿದ್ವಿ. ಐಬೇಲಿ ಅವತ್ತಿನ ಪ್ರವಾಸಿ ಬಂಗ್ಲೆಯಲ್ಲಿ ಅವ್ರು ಬಂದು ಊರಿನ ಹಿರಿಯರನ್ನೆಲ್ಲ ಕರೆದು ಅದರ ಬಗ್ಗೆ ದಾಖಲಾತಿಗಳನ್ನು ಕೇಳಿದರು. ಕೆಲವರು ಇದು ಕೋಟೆ ರಂಗನಾಥ ಸ್ವಾಮಿ ಅಂತಲೂ, ಕೆಲವರು ಮಕಾನ್ ಅಂತೇಳಿ ಅವರು ಸಾರ್ವಜನಿಕರು ಅವತ್ತಿನ ತಿಳಿಸಿದರು. ಇಬ್ಬರಿಗೂ ದಾಖಲಾತಿಗಳನ್ನು ಕೇಳಿದಾಗ ಮೂಲ ದಾಖಲಾತಿಗಳನ್ನು ನನಗೆ ತಿಳಿದ ಮಟ್ಟಿಗೆ ಯಾರೂ ಒದಗಿಸಲಿಲ್ಲ. ಅವ್ರಿಗೆ ಹೇಗೆ ಬಂತು ಅಂತ, ಮಕಾನಿಗಾಗಲಿ ಕೋಟೆ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕಾಗಲಿ ಹೇಗೆ ಬಂತು ಅನ್ನೋ ಮೂಲ ದಾಖಲಾತಿಗಳನ್ನು ಹಾಗೆ ಅವರು ಅದು ನಮ್ಮದು, ಅದು ಹಿಂದಿನಿಂದ ಸಂಪ್ರದಾಯ, ಅದು ಕೋಟೆ ರಂಗನಾಥ ಸ್ವಾಮಿ ದೇವಸ್ಥಾನದ ಹೂವಿನ ತೋಟ ಅಂತ ಒಬ್ಬರು, ಇಲ್ಲ ಅಲ್ಲಿ ಸಮಾಧಿ ಇರೋದ್ರಿಂದ ಇದು ನಮ್ಮದು ಅಂತ ಹೇಳುವಂಥ ಎರಡು ಪ್ರಕರಣಗಳು ನಡೆದು ಅದಕ್ಕೆ ಯಾವುದೇ ರಿಜಿಸ್ಟರ್ಡ್ ದಾಖಲಾತಿ ಪತ್ರಗಳಾಗಲಿ ಅಥವಾ ಸಬ್ ರಿಜಿಸ್ಟರ್ ಆಫೀಸ್ನವರು ಕೊಟ್ಟಾಗಲಿ ಪಾಣಿಗಳಾಗಲಿ ಕೊಟ್ಟಿರಲಿಲ್ಲ. ಅದನ್ನೆಲ್ಲ ಕಂಡು ಅವತ್ತಿನ ಸಬ್ ಡಿವಿಷನ್ ಆಫೀಸರ್ ಮ್ಯಾಜಿಸ್ಟ್ರೇಟ್ ಅವರ ಅಸಿಸ್ಟೆಂಟ್ ಕಮಿಷನರ್ ಈ ಇವರ ವಾದಗಳನ್ನು ವಿಚಾರಿಸಿ 1966-67ನೇ ಇಸ್ವಿಯಲ್ಲಿ ಸಬ್ ಡಿವಿಷನ್ ಆಫೀಸರ್ ಅವರು ಈ ಎರಡು ದಾಖಲಾತಿಗಳನ್ನು ಪರಿಶೀಲಿಸಲಾಗಿ ಅದನ್ನು ಈ ಎರಡೂ ದಾಖಲಾತಿಗಳನ್ನು ಅಸೆಸ್ಮೆಂಟ್ ನಂಬರ್ ಏನು 56, 58 ತೆಗೆದು ಮಕಾನನ್ನು ರೌಂಡ್ ಅಪ್ ಮಾಡಿ ಅದನ್ನು ಆರ್ಡರ್ಸ್ ಮಾಡಿದರು, ಇದು ಗೌರ್ಮೆಂಟ್ ಲ್ಯಾಂಡ್ ಅಂತ. ಮತ್ತು ಕೋಟೆ ರಂಗನಾಥ ಸ್ವಾಮಿನೂ ಇದರಲ್ಲಿ ಈ ದಾಖಲಾತಿ ಪ್ರಕಾರ ಇದನ್ನು ರೌಂಡ್ ಅಪ್ ಮಾಡಿ ಆ್ಯಸ್ ಪರ್ ಇದ್ರಾಗ ಇದೆ, as per SDO order number RFE 200 200 ಅಲ್ಲ 393 68 66 ಡೇಟೆಡ್ 17/1/67 ಅವರು ಆದೇಶವನ್ನು ಮಾಡಿದರು, ಇವೆರಡನ್ನು ತೆಗೆದು ಸರ್ಕಾರಿ ಜಾಗ ಇದು ಅಂತ. ಆಗಿನ ಮುನ್ಸಿಪಾಲ್ಟಿಗೆ ಇದನ್ನು ಕಳಿಸಿದರು ಆದೇಶವನ್ನು. ಇದು ಇನ್ಮೇಲಿಂದ ಡಿಸ್ಪ್ಯೂಟೆಡ್ ಲ್ಯಾಂಡ್ ಅಲ್ಲ, ಅವ್ರದ್ದು ಅಲ್ಲ, ಇವ್ರದ್ದು ಅಲ್ಲ, ಇದು ಸಾರ್ವಜನಿಕರ ಜಾಗ ಅಂತೇಳಿ ಆದೇಶ ಮಾಡಿ ಕಾಪಿ ಕಳಿಸಿದ್ರು. ಅವತ್ತಿನ ಪುರಸಭಾ ಅಧ್ಯಕ್ಷರಾಗಿದ್ದಂಥ BK Krishnaiyengar ಅವರು ಸಹಿ ಹಾಕಿ ಇದನ್ನು ಗೌರ್ಮೆಂಟ್ ಲ್ಯಾಂಡ್ ಅಂತ ಮಾಡಿದರು 66-67ನೇ ಇಸ್ವಿಯಿಂದ. ಇಲ್ಲಿದೆ ಈ ದಾಖಲಾತಿಗಳು. ಅಲ್ಲಿಂದ 66-67ನೇ ಸಾಲಿನಿಂದ ಈ 2025-26ನೇ ಇಸ್ವಿ ಒಳಗೆ ದಾಖಲಾತಿ ಒಳಗಡೆ ಇವತ್ತಿನವರೆಗೂ ಅದು ಸರ್ಕಾರಿ ಜಾಗ ಅಂತಲೇ 60 ವರ್ಷದ ಮೆನ್ಷನ್ ಆಗಿದೆ. ಈ ಅಸೆಸ್ಮೆಂಟ್ ನಂಬರ್ 268/247, 269/248 ಇವೆರಡೂ ದಾಖಲಾತಿಗಳು ಇವತ್ತಿಗೂ ಸಹ ಗೌರ್ಮೆಂಟ್ ಲ್ಯಾಂಡ್ ಅಂತೇಳಿ ಇಲ್ಲಿ ನಮೂದೇ ಆಗಿದೆ. ಈ 269/47, 269/48 ಇವುಗಳ ಬಗ್ಗೆ ಈ ಆದೇಶವನ್ನು ವಿರೋಧಿಸಿ ಯಾವುದೇ ಹಳೆಯ ಅಥವಾ ಕೋಟೆ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿರ್ಬೋದು ಅಥವಾ ಮಖಾನಿಗೆ ಸಂಬಂಧಪಟ್ಟಂತಾಗಲಿ ಆ ಆದೇಶವನ್ನು ತಡೆಯುವಂಥ ಪ್ರಯತ್ನವನ್ನು ಮಾಡಿಲ್ಲ.
ಈ ಆದೇಶವನ್ನು ವಿರೋಧಿಸಿ ಯಾರು ಎಲ್ಲೂ ಹೋಗಿಲ್ಲ.
ಎಲ್ಲೂ ಹೋಗಿಲ್ಲ, ದಾಖಲಾತಿಗಳನ್ನು ಪರಿಶೀಲಿಸಿದಾಗ ಹೋಗಿಲ್ಲ.
ಯಾರು ಯಾವುದೇ
ವಿರೋಧ ಇಲ್ಲ. ಆದರೆ ನಮ್ದು ಅಂತೇಳಿ ವಾದ ವಿವಾದಗಳು ಅರ್ಜಿಗಳನ್ನು ಕೊಡ್ತಾರೆ ಅಷ್ಟೇ ಅವರು.
ಸುಮ್ಮನೆ ಗೊಂದಲ ಸೃಷ್ಟಿ ಮಾಡಿ.
ಸುಮ್ಮನೆ ಗೊಂದಲ ಸೃಷ್ಟಿ. ಎರಡೂ ಪಾರ್ಟಿಯವರು, ಎರಡೂ ಪಕ್ಷದವರು ಗೊಂದಲ ಸೃಷ್ಟಿ ಮಾಡ್ತಾರೆ ಹೊರತು ದಾಖಲಾತಿ ಇಲ್ಲ. ಸಂತೋಷದ ವಿಚಾರ ಅಂದರೆ ಇದು ಸರ್ಕಾರಿ ಜಾಗ ಆಗಿರೋದ್ರಿಂದ ಇಲ್ಲಿ ಯಾವುದೇ ಧರ್ಮದವರಿಗೆ ಸೇರಿರ್ತಕ್ಕಂಥ ಜಾಗ ಅಲ್ಲ, ಇದು ಸಾರ್ವಜನಿಕರ ಜಾಗ, ಎಲ್ಲ ಜನಾಂಗದವರಿಗೆ ಸೇರಿರ್ತಕ್ಕಂಥ ಮಹತ್ತರವಾದಂಥ ಜಾಗ. ಈ ಸಾರ್ವಜನಿಕರ ಜಾಗವನ್ನು ನಾವು ನಮ್ಮ ಸಂಘದ ವತಿಯಿಂದ ಅಥವಾ ನಮ್ಮ ವಿಶ್ವಮಾನವ ಹಕ್ಕು ನಿಯಮದಿಂದ ನಿಮ್ಮಲ್ಲಿ ಕೇಳ್ಕೊಳೋದು, ಈ ಜಾಗ ಇಷ್ಟು ವರ್ಷ ಹಾಳು ಬಿಟ್ಟಿರೋದು ಅದು ನೋಡಿದರೆ ಅದನ್ನು ಸಾರ್ವಜನಿಕ ಉಪಯೋಗ ಮಾಡದೇ ಇರತಕ್ಕಂಥದ್ದು, ಉಪಯೋಗ ಮಾಡ್ಕೋಬೇಕಾಯ್ತು ಸಾರ್ವಜನಿಕರ ಆದೇಶ ಇರೋದ್ರಿಂದ. ಅದು ದುರ್ನಾತ ಒಳಪಟ್ಟಿದೆ, ಅಲ್ಲಿ ಗಲೀಜಿದೆ. ಅದನ್ನೆಲ್ಲ ನಾವು ಅವರಿಗೆ ಸಾಕಷ್ಟು ಬಾರಿ ಪುರಸಭೆಯವರಿಗೆ ತಿಳಿಸಿದ್ದೇವೆ. ಹಿಂದಿನ ಎಲ್ಲ ಶಾಸಕರುಗಳಿಗೆ, ಎಲ್ಲ ಪಕ್ಷದ ಶಾಸಕರುಗಳಿಗೆ ಮನವಿಯನ್ನು ನಾವು ಮಾಡ್ಕೊಂಡಿದ್ದೀವಿ. ಇದು ಸಾರ್ವಜನಿಕರ ಜಾಗ, ಇದು ಸಾರ್ವಜನಿಕರ ಉಪಯೋಗ ಇದೆ, ಯಾವುದೇ ಜಾತಿ ಧರ್ಮದವರಿಗೆ ಸೇರಿದ್ದಲ್ಲ, ಎಲ್ಲರಿಗೂ ಸೇರಿರೋದು. ಹಿಂದೂಗಳಿಗೆ ಸೇರಿದೆ, ಮುಸಲ್ಮಾನರಿಗೆ ಸೇರಿದೆ, ಜೈನರಿಗೆ ಸೇರಿದೆ, ಕ್ರಿಶ್ಚಿಯನ್ರಿಗೆ ಸೇರಿದೆ, ಎಲ್ರಿಗೂ ಸೇರಿದೆ. ಅದು ಈ ತಾಲೂಕಿನ ನಾಗರಿಕರ, ನಗರದ ನಾಗರಿಕರ ಸರ್ಕಾರಿ ಜಾಗ. ಅದನ್ನು ಇವತ್ತು ಸದ್ವಿನಿಯೋಗ ಮಾಡಬೇಕಾದಂಥ ಕರ್ತವ್ಯ ಪುರಸಭೆಯವ್ರದ್ದು. ಅವರು ಅಲ್ಲಿ ರಸ್ತೆ ಬದಿಯಲ್ಲಿರ್ತಕ್ಕಂಥ ತರಕಾರಿ ಅಂಗಡಿಗಳಿರ್ಬೋದು, ಬೀದಿ ಬದಿಯ ವ್ಯಾಪಾರಿಗಳಿರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಅಥವಾ ಊರಲ್ಲಿ ಒಂದು ಉದ್ಯಾನವನ ಇಲ್ಲ, ಏನು ಬೇಕಾದರೂ ಅವರು ಅಭಿವೃದ್ಧಿ ಪಡಿಸ್ಬೋದು.
ಬಸ್ ಸ್ಟ್ಯಾಂಡ್ ಇರ್ಬೋದು.
ಅಭಿವೃದ್ಧಿ ಪಡಿಸಿದ ನಂತರ ಯಾರ್ದಾರೋ ಅವರಿಬ್ಬರು ನಮ್ಮದು ಅಂತ ಬಂದರೆ ಕೋರ್ಟಿಂದ ಆದೇಶ ತಂದಾಗ ಅದನ್ನು ಬಿಟ್ಕೊಟ್ರೆ ಆಗ. ನಮ್ಮ ಉದ್ದೇಶ ಸಾರ್ವಜನಿಕರು, ನಮ್ಮ ರಾಜ್ಕುಮಾರ್ ಸಂಘದ ಉದ್ದೇಶ ಎಲ್ಲರೂ ಸಹಬಾಳೆ ಸಹನತೆಯಿಂದ ಇರಬೇಕು. ಅದು ಸಾರ್ವಜನಿಕರ ಜಾಗದಿಂದ 60 ವರ್ಷ ಬಿಟ್ಟಿರೋದು ಸುಳ್ಳು. ಇನ್ನೊಂದು ವಿಷಯ ಅಂದರೆ, ಎಲ್ಲ ಶಾಸಕರಲ್ಲಿ ನಾವು ಮನವಿ ಮಾಡ್ಕೊಂಡ್ವಿ, ಈಗಿನ ಶಾಸಕರಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ. ಯುವಕರಿದ್ದಾರೆ ಅವರು, ನಿಮ್ಮ ಮೂಲಕ ಅವರು ಯಾರೂ ಮಾಡದಂಥ ಈ ಕೆಲಸವನ್ನು ಮಾಡಿದರೆ ಅವ್ರಿಗೆ ಒಳ್ಳೆಯ ಹೆಸರು ಬರುತ್ತೆ. ಅವರು ದಯಮಾಡಿ ಇದನ್ನು ಸಾರ್ವಜನಿಕರಿಗೆ ಉಪಯೋಗಿಸುವಂಥ ಕೆಲಸವನ್ನು ಮಾಡಲಿ ಅಂತೇಳಿ ನಿಮ್ಮ ಮೂಲಕ ಅವ್ರಿಗೆ ಮನವಿ ಮಾಡಿ ಅವರಿಗೂ ಒಂದು ಮನವಿ ಪತ್ರವನ್ನು ನಾವು ಅರ್ಪಿಸಿದ್ದೇವೆ,
ಅವರಿಗೂ ಸಲ್ಲಿಸಾಗಿದೆಯಾ?
ಸಲ್ಲಿಸ್ತೀವಿ. ಈಗ ಇದ್ರ ಮೂಲಕ ನಿಮ್ಮ ಮೂಲಕ ಹಾಕಿ ಈ ಸಾರ್ವಜನಿಕರ ಕೆಲಸಕ್ಕೆ ನಿಮ್ಮೆಲ್ಲರ ಸಹಕಾರ ಕೋರ್ತಾ ನಿಮ್ಮ ಯಾವ್ದಾರ ಪ್ರಶ್ನೆಗಳು ಇದ್ದರೆ ನಮ್ಮನ್ನು ಕೇಳ್ಬೋದು.
ಹ್ಞೂ.
ವಕ್ಫ್ ಬೋರ್ಡಲ್ಲಿ ನಡೆಯುತ್ತಿದೆ, ಇದು ನಮಗೆ ಆಗ್ತಿದೆ ಅಂತ ಸುದ್ದಿ ಮಾಡ್ತಾರೆ.
ಅಲ್ಲ ಸರ್, ಅವ್ರ ಆಸ್ತಿನೇ ಅಲ್ಲ, ವಕ್ಫ್ ಬೋರ್ಡ್ಗೆ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ
ಅಲ್ಲ, ವಕ್ಫ್ ಬೋರ್ಡಲ್ಲಿದೆ
ಸರಿ ಸರಿ.
ಹೇಳ್ತೀನಿ
ಇದು, ನ್ಯಾಯಾಲಯದಲ್ಲ, ವಕ್ಫ್ ಬೋರ್ಡಲ್ಲಿ ದಾವ ಹಾಕಿದಾರೆ ಅವರು.
ಹೇಳ್ತೀನಿ
ಆಮೇಲೆ ವಕ್ಫ್ ಬೋರ್ಡ್ ಹೆಂಗೆ ಅಂತ ಹೇಳಿದ್ರೆ, ವಕ್ಫ್ ಬೋರ್ಡ್ ನಮ್ದು ಅಂತ ಹೇಳಿದ್ರೆ ಸರ್ಕಾರನೇ ಅವ್ರಿಗೆ ಜಮೀನು ಮಾಡ್ಕೊಟ್ಬಿಡುತ್ತೆ ಅದನ್ನು.
ಹೇಳ್ತೀನಿ. ಅಲ್ಲಲ್ಲ, ನಿನ್ನ ಪ್ರಶ್ನೆಗೆ ಉತ್ತರ ನನ್ನ ಹತ್ರ ಇದೆ, ಅದು ದಾಖಲಾತಿ ಐತೆ. ಇದಕ್ಕೆ ದಾಖಲಾತಿ ಐತೆ. ಹಿಂದಿದ್ದಕ್ಕೆ 60-40 ಆಗಿತ್ತು, ಒಪ್ಪಂದ ಮಾಡ್ಕೊಂಡಿದ್ವಿ, ಅದು ಬಾಯಿ ಮಾತಲ್ಲಿ ದಾಖಲಾತಿ ಇಲ್ಲ,
ಹ್ಞೂ.
ಹಾಂ ಈಗ
ಖಾಸಗಿ.
ಖಾಸಗಿ. ಈ ವಕಫ್ ಬೋರ್ಡ್ನವರು, ನೀವು ಕೇಳಿದ ಪ್ರಶ್ನೆ, ವಕಫ್ ಬೋರ್ಡ್ನವ್ರಿಗೆ ಆಸ್ತಿ ಇದು ನಮ್ಮದು ಅಂತ ಹೇಳಿ ಅವ್ರು ಎಲ್ಲೂ ಬರ್ದಿಲ್ಲ. ಇವರು ಅವರಿಗೆ ಮನವಿ ಮಾಡ್ಕೊಂಡ್ರು, ಮಕಾನ್ನರು
ಮಕನ್ನರ್ ಮಾಡೋದು
ಬೋರ್ಡಿಗೆ.
ಬೋರ್ಡಿಗೆ ಮನವಿ ಮಾಡ್ಕೊಂಡ್ರು. ಮನವಿ ಮಾಡಿದ ಮೇಲೆ ನೀನು ಹೇಳಿದ ಪಾಯಿಂಟ್ ಸತ್ಯ ಇತ್ತು. 72, 73ನೇ ಇಸ್ವಿಯೊಳಗೆ ಅವರು ಕೋರ್ಟಿಗೆ ಹೋಗಿದ್ರು. ಯಾರು? ಮಕಾನ್ನರು. ಕೋರ್ಟಲ್ಲಿ 1468 ರೂಪಾಯಿ ಕಟ್ಟಿಸ್ಕೊಂಡು ಇದನ್ನು ಪೂರ್ಣ ಕೊಡಬೇಕು ಅಂತ ಆದೇಶ ಆಯಿತು. ಅದು ಸತ್ಯ. ಅವರಿಗೆ 1400, ಅದು ದಾಖಲಾತಿ ನಮ್ಮ ಹತ್ರ ಇದೆ, ಕಟ್ಟಿಸ್ಕೊಂಡು. ಆದರೆ ಅವರು ದುಡ್ಡು ಕಟ್ಟಲಿಲ್ಲ ಸರ್ಕಾರಕ್ಕೆ. ಕಟ್ಟಿ ಮುನ್ಸಿಪಾಲ್ಟಿಗೆ, ಆದರೆ ಹೈಕೋರ್ಟಿಗೆ ಕಟ್ಟಿ ಅದನ್ನು ತಗೊಂಬಂದು ಇವ್ರಿಗೆ ಕೊಟ್ಟಿದ್ರೆ ಪುರಸಭೆಯವರು ಅದೃಷ್ಟವಶಾತು ಸಾರ್ವಜನಿಕರಿಗೆ ಒಳ್ಳೆ ಒಂದು ನಮ್ಗೆ ಅದೃಷ್ಟ ಇತ್ತು, ಇವ್ರಿಗೆ ಕಟ್ಟಲಿಲ್ಲ. ಕಟ್ಟಲಿಲ್ಲಾಗ ಅದಕ್ಕೆ ಇಷ್ಟು ವರ್ಷ ಅಂತ ಇರುತ್ತೆ, 2 ವರ್ಷ, 3 ವರ್ಷ, 5 ವರ್ಷ, 10 ವರ್ಷ ಇರುತ್ತೆ. ಆ ಅವಧಿ ಮುಗಿದೋಯ್ತು. ಆ ನಂತರ ಇವರು ಹೋದ್ರು, ಆ ನಂತರ ಇವರು ಇದಕ್ಕೆ ಹೋಗಿ ಒಂದು ಮನವಿಯನ್ನು ಕೊಟ್ಟರು ಮುನ್ಸಿಪಾಲ್ಟಿಗೆ, ಅದನ್ನು ಕೊಟ್ಟರು.
ಹಲೋ. ಹಾಂ,
ನಮಗೆ 1648 ರೂಪಾಯಿ ಆಯಿತು.
ಒಂದು ಎರಡು ಮೂರು ಕಾಲ್ ದೇವಸ್ಥಾನ.
ಅವರು ಆ ದಾಖಲಾತಿನ ನೋಡಿ ಇದು ಬರಲ್ಲ ಈಗ ಅಂತೇಳಿ ಅವರಿಗೆ ರಿಜೆಕ್ಟ್ ಮಾಡಿ ಎಂಡಾರ್ಸ್ಮೆಂಟ್ ಕೊಟ್ಟು ಕಳಿಸಿದ್ರು.
ನಂಬರ್ ಬಂದು ಮೂರು ಮಾಡು.
ಅದು ಐತೆ.
ನಂದು ನಂದು
ಅಕಸ್ಮಾತ್ ಅವ್ರು ಹೋಗಿದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗೋದು, ಅದು ಬರಲ್ಲ ಅನ್ನೋದಕ್ಕೆ ಅದು ಸಾಕ್ಷಿ ಅರ್ಜಿ ಕೊಟ್ಟಿದ್ದಾರೆ.
ಯಾವ್ದೋ ಒಂದು ಮೂರು ಮಾಡು. ನಾಲ್ಕು ನಾಲ್ಕು ಮಾಡು, ನಾಲ್ಕು ನಾಲ್ಕು ಮಾಡು. ಹಾಂ, ನಾವು ಫಸ್ಟ್ ಫಸ್ಟ್ ನಡೀತಾ ಇದೆ.
ಏನು
ಹ್ಞೂ.
ಅದೇ ಇವರು ಅವ್ರು ತಗೊಂಡ್ರೆ ಕಾಪಿ ಇದು, ಇವರು ನಾವೇನು ತಗೊಂಡಿದ್ದೀವಿ, ಅವರು ಇದನ್ನ ನಕಲು ತಗೊಂಡಾರ ವಕ್ಫ್ ದಾವಣಗೆರೆ ಇವ್ರಿಗೆ ಕೊಟ್ಟಿದಾರ ಅವರು. ಇದು ಕಾಪಿ ಇಲ್ಲೇ ಐತೆ ನೋಡ್ರಿ, ವಕ್ಫ್
ಸರ್ ಈಗ
ತಡೀರಿ, ಪೂರ್ತಿ ಆಗಲಿ ಸತೀಶ ಅಣ್ಣ ಹೇಳಿ ಪೂರ್ತಿ.
10 15.
ಇಲ್ಲಿದೆ ಈ ದಾಖಲಾತಿಗಳು. 73 78ನೇ ಇಸ್ವಿ ಆದ್ಮೇಲೆ ಇವರು ಕೊಟ್ಟಿದ್ರು. ಅದಕ್ಕೆ ಪುರಸಭೆಯವರು ಇಲ್ಲಿ ಹಿಂಬರ ಬರ್ತಾರೆ, ಅದು ಇದ್ರೊಳಗೈತೆ, ಓದಿ ಹೇಳ್ತೀನಿ ನಿಮಗೆ.
ನೀ ಹೇಳ್ತದ್ದೆ
1956-57 ಅಸೆಸ್ಮೆಂಟ್ ನಂಬರ್ 229ರ ಸ್ಥಳ ಸದರಿ ಕೆಲಸ ಮಾಡಿ ನೋಡಲಾಗಿ ಇದರ ಅಸೆಸ್ಮೆಂಟ್ ಕಟ್ಟಡ
ಸತೀಶ ಮಾಡ್ಕೊಳ್ಳ ವಿಡಿಯೋ. ಸತೀಶ ವಿಡಿಯೋ ಮಾಡ್ತಾ ಇದೀನ.
ಮಾಡ್ತೇವೆ ಮಾಡ್ತೇವೆ.
ಮಾಡ್ತೇನೆ ತಡಿಯಣ್ಣ.
ಕಟ್ಟಡ
ಹೇಳಣ್ಣ ಸ್ವಲ್ಪ.
ಇದರಲ್ಲಿ ಹಳೆ ಮಕಾನ್ ಕಟ್ಟಡ ಮತ್ತು ಹಜರತ್ ಜುಮ್ಮಾ ಶಾ ದರ್ಗಾ ಹಾಗೂ ಪೆಟ್ಟಿಗೆ ಅಂಗಡಿಗಳು ಮತ್ತು ಖಾಲಿ ಜಾಗ ಇರುವುದು ಕಂಡು ಬಂದಿರುತ್ತೆ. ಪೆಟ್ಟಿಗೆ ಅಂಗಡಿಯವರು ಕರ್ನಾಟಕ ವಕ್ಫ್ ಬೋರ್ಡ್ ಅವರಿಗೆ ವಕ್ಫ್ ಬೋರ್ಡ್ ಕಂದಾಯ ಕಟ್ಟುತ್ತಿದ್ದೇವೆ ಎಂದು ಹೇಳಿರುತ್ತಾರೆ. ಈ ಸಂಸ್ಥೆಯವರು ಸಂಬಂಧಪಟ್ಟ ದಾಖಲಾತಿಗಳನ್ನು ಒದಗಿಸಿದ ನಂತರ ಮುಂದಿನ ಕ್ರಮ ತಗೊಳ್ತೀವಿ ಅಂತ ಅವ್ರಿಗೆ ಹಿಂಬರ ಕೊಟ್ಟು ಅದನ್ನು ಡಿಮ್ಯಾಂಡ್ ಲಿಸ್ಟ್ ಒಳಗೆ ಬರ್ದು ಸೈನ್ ಹಾಕಿದ್ದಾರೆ.
ಇದುವರೆಗೂ ಕೊಟ್ಟಿಲ್ಲ.
ಇದ್ರೆ ಕೊಡೋರು,
ಎಲ್ಲ ದಾಖಲೆಗಳು ಇಲ್ಲ ಅವ್ರ ಹತ್ರ.
ಇಲ್ಲದಕ್ಕೆ ಅದು ನಿಂತಿರೋದು.
ಹ್ಞೂ.
ಇಲ್ಲಿದ್ದಕ್ಕೇನೆ ಅವರು ಅದು ನಾವು ಹೇಳಲ್ಲ, ಕೊಟ್ಟಿಲ್ಲ ಯಾಕೆ ಅಂತ ಹೇಳಿದ್ರೆ ಅದು ಮುನ್ಸಿಪಾಲ್ಟಿಯವ್ರಿಗೆ ಉತ್ತರ ಕೊಟ್ಟಿದ್ದಾರೆ. ಯಾವಾಗ ಅಂತ ಹೇಳಿದ್ರೆ ಇಲ್ಲಿದೆ ದಾಖಲೆ, ಅವರು ಅರ್ಜಿ ಕೊಟ್ಟಿರೋದು ಪುರಸಭೆ ಕಾರ್ಯಾಲಯಕ್ಕೆ, ಮುಖ್ಯಾಧಿಕಾರಿಗಳಿಗೆ. ಇಲ್ಲಿ ನೋಡಿ, ಜಿಲ್ಲಾ ವಕ್ಫ್ ಅಧಿಕಾರಿಗಳು, ಜಿಲ್ಲಾ ವಕ್ಫ್ ಕಾರ್ಯಾಲಯ ನಿಮ್ಮ ಪ್ರಶ್ನೆ ಉತ್ತರ. PJ ಬಡಾವಣೆ, ಚನ್ನಗಿರಿ ಪಟ್ಟಣದಲ್ಲಿರುವ ಜುಮ್ಮಾ ಶಾ ಮಕಾನ್ ಆಸ್ತಿ ಸಂಖ್ಯೆಯ 229 ಆಸ್ತಿ ಇಂಡೀಕರಣ ವಿಷಯ ಕುರಿತು ಪುರಸಭೆಯವರು ಕೊಟ್ಟಿರೋದು ವಕ್ಫ್ ಅಧಿಕಾರಿಗಳಿಗೆ. ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿ ಉಲ್ಲೇಖ ಒಂದರ ಪತ್ರದಲ್ಲಿ ಚನ್ನಗಿರಿ ಪಟ್ಟಣದಲ್ಲಿನ ಜುಮ್ಮಾ ಶಾ ಮಕಾನ್ ಆಸ್ತಿ, ನಾಟ್ ವಕ್ಫ್ ಆಸ್ತಿ, ಜುಮ್ಮಾ ಶಾ ಮಕಾನ್ ಆಸ್ತಿ ಸಂಖ್ಯೆ 229 ಆಸ್ತಿಯನ್ನು ವಕ್ಫ್ ಸಂಸ್ಥೆಗೆ ಇಂಡೀಕರಣ ಮಾಡಿಕೊಡಲು ಕೋರಿಕೊಂಡಿರುವುದನ್ನು ಕಚೇರಿಯ ಕಡತ ದಾಖಲೆಯೊಂದಿಗೆ ಪರಿಶೀಲಿಸಲಾಗಿ ಸದರಿ ಆಸ್ತಿಯ ಉಲ್ಲೇಖ ಎರಡರ ಪಹಣಿಯಲ್ಲಿ ಸರ್ವೆ ನಂಬರ್ 20 ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಎಂಬುದಾಗಿ ನಮೂದಾಗಿರುತ್ತದೆ ಮತ್ತು ಉಲ್ಲೇಖ 3ರ ಚನ್ನಗಿರಿಯ ಪುರಸಭೆಯ ಅಸೆಸ್ಮೆಂಟ್ ದಾಖಲಾತಿಗಳಲ್ಲಿ ಸರ್ಕಾರಿ ಜಾಗ ಎಂಬುದಾಗಿ ನಮೂದಿಸಲಾಗಿದೆ. ಈ ರೀತಿಯ ಉಲ್ಲೇಖ 1 ಮತ್ತು 2 3ರ ದಾಖಲೆಗಳಲ್ಲಿ ಮೂರೂ ಹೆಸರಿನಲ್ಲಿ ಸದರಿ ಆಸ್ತಿ ನಮೂದಾಗಿರುವುದರಿಂದ ಸದರಿ ಆಸ್ತಿಯನ್ನು ವಕ್ಫ್ ಆಸ್ತಿ ಎಂಬುದಾಗಿ ಇಂಡೀಕರಣ ಮಾಡಲು ಸಮಸ್ಯೆಯಾಗಿದೆ.
ಅಲ್ಲದೆ ಸದರಿ ಆಸ್ತಿ ಬಗ್ಗೆ ಸುಮಾರು 45 ವರ್ಷಗಳಿಂದಲೂ ಅತಿ ಸೂಕ್ಷ್ಮವಾಗಿ ಚರ್ಚೆ ಮತ್ತು ವಾದ ವಿವಾದ ನಡೀತಾ ಬಂದಿರುವುದು ತಿಳಿದು ಬಂದಿದೆ. ಪ್ರಯುಕ್ತ ತಾವುಗಳು ತಮ್ಮ ಹಂತದಲ್ಲಿ ಉಲ್ಲೇಖ 2, 3 ದಾಖಲೆಗಳನ್ನು ಸಂಬಂಧಿಸಿದ ಇಲಾಖೆಯ ಮುಖ್ಯಸ್ಥರ ಸಭೆ ನಡೆಸಿ ಚರ್ಚಿಸಿ ನಿರ್ದೇಶನ ನೀಡಬೇಕಾಗಿ ತಮ್ಮಲ್ಲಿ ಕೋರಲಾಗಿದೆ. ಪುರಸಭೆ ಮುಖ್ಯಾಧಿಕಾರಿಗಳು ಹಿಂಬರ ಕೊಟ್ಟಿದ್ದಾರೆ, ನಿಮಗೆ ಮಾಡಿಕೊಡಲ್ಲ ಅಂತ, ಹೋಗ್ರಿ ಅಲ್ಲಿಗೆ ಅಂತ, ನಾವು ಮಾಡಲ್ಲ ಅಂತ ಹಾಕಿದ್ದಾರೆ.
ಗೊಂದು
ಆಯ್ತಾ? ಇದನ್ನೇ ಅವರು RTC ಎಲ್ಲ ಪರಿಶೀಲಿಸಿದ್ದಾರೆ. ಇಲ್ಲಿ ಮುಖ್ಯ ಯೋಜನಾ ನಿರ್ದೇಶಕರಿಗೂ ಅವ್ರು ಪತ್ರ ಬರೆದಿದ್ದಾರೆ. ಏನು ಬರ್ತಾರೆ? ಈ ಮೇಲೆ ಅದೇ ಹಜರತ್ ಜಮಾ ವಸ್ಕಾಪಿ ಪೂರ್ವ ಪಶ್ಚಿಮ 203 ಅಡಿ, ಉತ್ತರ ದಕ್ಷಿಣ 230 ಅಡಿ ಜಾಗವನ್ನು ಖಾತೆ ಮಾಡುವ ಬಗ್ಗೆ ಅಂತೇಳಿ ಹಜರತ್ ಜಮಾ ಮಸೀದ್, ನಾಟ್ ವಕ್ಫ್, ಅವ್ರು ಕೊಟ್ಟಿದ್ದು,
ಹಜರತ್ ಜಮ್ಮ ಇಲ್ಲಿ ಲೋಕಲ್.
ಮಸೀದಿಯವರು.
ಲೋಕಲ್ ಮಸೀದಿಯವ್ರು ಕೊಟ್ಟಿದ್ದು. ಅದಕ್ಕೆ ಇವರು ಉತ್ತರ ಬರೆದ್ರು. ಎಲ್ಲಿಗೆ? ಯೋಜನಾ ನಿರ್ದೇಶಕ, ಪ್ಲಾನಿಂಗ್ ಆಫೀಸರ್. ಏನಂತ ಅಳತೆ ಬರೀತಾರೆ ಇವರು ಅದರೊಳಗೆ. ನಮ್ಮ ಹತ್ರ ಇರೋ ದಾಖಲಾತಿಗಳು ಅಳತೆಲ್ಲ ಇವ್ರು ಕೊಟ್ಟ ಅಳತೆಯನ್ನು ಅವರು ಮೆನ್ಷನ್ ಮಾಡಿ ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮ ಪತ್ರದ ಆದೇಶದಂತೆ ಕಚೇರಿಗಳನ್ನು ಪರಿಶೀಲಿಸಿದ ಸದರಿ ಆಸ್ತಿ 83, 84ರವರೆಗೆ ಉಲ್ಲೇಖ 2ರ ಪಹಣಿಯಲ್ಲಿ RTCಯಲ್ಲಿ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಎಂಬುದಾಗಿದೆ. ಹಾಗೆ ಉಲ್ಲೇಖ ಈ ಕಚೇರಿಯ ಅಸೆಸ್ಮೆಂಟ್ ಪುಸ್ತಕದಲ್ಲಿ ಸರ್ಕಾರಿ ಜಾಗ ಎಂಬುದಾಗಿ ನಮೂದಾಗಿದೆ. ಪಹಣಿ ಒಳಗೆ ರಂಗನಾಥ ಸ್ವಾಮಿ ದೇವಸ್ಥಾನದ ಅಂತ ಐತೆ, ಅದನ್ನು ಅವ್ರು ಬರೀತಾರೆ. ಉಲ್ಲೇಖ 2ರಲ್ಲಿ ಪತ್ರದಲ್ಲಿ ವಕ್ಫ್ ಅಧಿಕಾರಿಗಳು ಸದರಿ ಜಾಗವು ವಕ್ಫ್ ಆಸ್ತಿಯಾಗಿದೆ, ಪ್ರಯುಕ್ತ ಇದನ್ನು ಖಾತೆ ಬದಲಾವಣೆ ಕೊಡಬೇಕೆಂದು ಕೋರಿರುತ್ತಾರೆ ವಕ್ಫ್ ಆಸ್ತಿಯವರು. ಪ್ರಯುಕ್ತ 2, 3, 4ರ ಮೂರು ದಾಖಲೆಗಳಲ್ಲಿ ಸದರಿ ಆಸ್ತಿ ಬಗ್ಗೆ ವಿಭಿನ್ನವಾದ ಮೂರು ನಮೂದು ಇರುವುದರಿಂದ ಸದರಿ ಆಸ್ತಿ ಬಗ್ಗೆ ಸುಮಾರು 45 ವರ್ಷದಿಂದ ಇಂದಿನ ದಿನದವರೆಗೆ ಹಿಂದೆ ಸಾಕಷ್ಟು ಚರ್ಚೆ, ವಾದ ವಿವಾದ ನಡೆದಿರುವುದರಿಂದ ಮತ್ತು ಸದರಿ ವಿಷಯ ಅತಿ ಸೂಕ್ಷ್ಮತೆ ಹೊಂದಿರುವುದರಿಂದ ಸದರಿ ಆಸ್ತಿಯ ಖಾತೆ ಬದಲಾವಣೆಗಿಂತ ಮೊದಲು ಉಲ್ಲೇಖ 2, 3 ದಾಖಲೆಯನ್ನು ಸಂಬಂಧಿಸಿದ ಇಲಾಖೆ ಮುಖ್ಯಸ್ಥರೊಂದಿಗೆ ತಮ್ಮ ಹಂತದಲ್ಲಿ ಸಭೆ ನಡೆಸಿ ನಂತರ ನಿರ್ದೇಶನ ನೀಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೋರಲಾಗಿದೆ ಅಂತ ಪ್ಲಾನಿಂಗ್ ಆಫೀಸರಿಗೆ ಬರೀತಾರೆ.
ಸರಿ, ನಾಳೆ ಸರ್.
ಅಲ್ಲಿಂದ ಯಾವುದೇ ಉತ್ತರ ಇಲ್ಲ.
ಎಲ್ಲಿ ಟೌನ್ ಪ್ಲ್ಯಾನಿಂಗಿಂದ.
ಹೌದು, ಇವ್ರಿಗೆ ಬರೆದ್ರು, ಏನು ಕಳಿಸ್ಕೊಂಡೆ ಇವ್ರಿಗೆ ಕೊಟ್ಟರು. ಈ ಪ್ಯಾರ ಓದ್ತೀನಿ ನಿಮಗೆ. ಅದೇ ಜಾಗ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಐತೆ, ಸರ್ಕಾರಿ ಜಾಗ ಐತೆ. ಇದು ಇಂಪಾರ್ಟೆಂಟ್ ಏನಂದ್ರೆ, ಪ್ರಯುಕ್ತ ಉಲ್ಲೇಖ 3, 4, 3 ದಾಖಲೆ ಆಸ್ತಿ ವಿಭಾಗ ವಿಭಿನ್ನವಾದ ನಮೂದು ಇರುವುದರಿಂದ ಮತ್ತು ಸದರಿ ಆಸ್ತಿ ಬಗ್ಗೆ ಸುಮಾರು 45 ವರ್ಷದಿಂದ ಹಿಂದಿನವರೆಗೆ ಸಾಕಷ್ಟು ಚರ್ಚೆವಾದ್ದರಿಂದ ಮೊದಲು ಉಲ್ಲೇಖ 3 ದಾಖಲೆಗಳನ್ನು ಸಂಬಂಧಿಸಿದ ಇಲಾಖೆ ಮುಖ್ಯಸ್ಥರಿಗೆ ತಮ್ಮ ಹಂತದಲ್ಲಿ ಸಭೆ ನಡೆಸಿ ನಂತರ ನಿರ್ದೇಶನ ನೀಡಬೇಕಾಗಿ ಈಗಾಗಲೇ ಉಲ್ಲೇಖ ಜಿಲ್ಲಾಧಿಕಾರಿ ಕೋರಲಾಗುತ್ತದೆ. ಹಾಗೆಯೇ ಸದರಿ ವಿಷಯ ಅತಿ ಸೂಕ್ಷ್ಮ ಈ ವಿಷಯವನ್ನು ಕೌನ್ಸಿಲ್ ಅಥವಾ ಆಡಳಿತ ಮಂಡಳಿ ಚರ್ಚಿಸಿ ನಂತರ ಕ್ರಮ ಜರುಗಿಸಬೇಕಾಗುತ್ತೆ. ಪ್ರಯುಕ್ತ ಕೌನ್ಸಿಲ್ ಅಥವಾ ಆಡಳಿತ ಮಂಡಳಿಯ ನಿರ್ದೇಶನ ಪಡೆದು ನಂತರ ನಿಯಮಾನುಸಾರ ವಹಿಸ್ತೀವಿ ಮಾಡ್ತೇವೆ ಅಂತೇಳಿ ಎಷ್ಟನೇ ಇಸ್ವಿ ಕೊಟ್ಟರು? 2019ರಲ್ಲಿ ಹಿಂಬರ ಕೊಟ್ಟು ಕಳಿಸಿದ್ರು.
ಯಾವ ಚರ್ಚೆನೂ ಆಗಲಿಲ್ಲ, ಯಾವ ಮುನ್ಸಿಪಲ್ ಪುರಸಭೆ ಅವ್ರಿಗೆ ಕೊಡ್ರಿ ಅಂತ ಹೇಳಿಲ್ಲ, ಮೇಲ್ಗಡೆ ಜಿಲ್ಲಾಧಿಕಾರಿಗಳು ಆದೇಶ ಆಗಲಿಲ್ಲ, ಪ್ಲಾನಿಂಗ್ ಆಫೀಸರ್ ಪರಿಶೀಲಿಸಲಾಗಲಿಲ್ಲ, ಅವ್ರು ಎಲ್ಲ ಅದನ್ನ ಇಟ್ಟರು, ಏನು ಮಾಡಿಕೊಟ್ಟಿಲ್ಲ.
ಮಾಡೋಕ್ಕಾಗಲ್ಲ ಈಗ.
ಸರ್ಕಾರಿ ಜಾಗ ಅಂತಿರೋದ್ರಿಂದ
ಅಣ್ಣ, ಅದಕ್ಕೆ ದಾಖಲೆ ಇಲ್ಲ, ವಕ್ಫ್ ಬೋರ್ಡಲ್ಲಿಲ್ಲ, ನ್ಯಾಯಾಲಯದಲ್ಲಿಲ್ಲ ಅದು. ಆದರೂ ಸಹ ಅಲ್ಲಿ ಅಕ್ರಮವಾಗಿ ಅಂಗಡಿಗಳನ್ನ, ಪಡಿಕೆ ಅಂಗಡಿಗಳನ್ನ ಇಟ್ಕೊಂಡು ಅನೇಕ ವರ್ಷಗಳಿಂದ ಗಲೀಜು ಮಾಡಿದ್ರು, ಸ್ವಚ್ಛತೆ ಕಾಪಾಡಿದ್ರು, ಆ ಒಂದು ವಾತಾವರಣ ಹಾಳು ಮಾಡಿದ್ದಾರೆ. ಅದೊಂದು ತೆರವುಗೊಳಿಸೋ ಕಾರ್ಯನೂ ಪುರಸಭೆಯವರು ಮಾಡಿಲ್ಲ. ಅದು ತೆರವುಗೊಳಿಸ್ರಿ ಅಂತ ಸಾರ್ವಜನಿಕರು ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ.
ಇಲ್ಲ, ಅದು ಸಾಮಾಜಿಕ ಸಮಸ್ಯೆಗೆ ಬರುತ್ತೆ ಜಗದೀಶ್. ಈಗ ಅಣ್ಣ,
ಸರ್ಕಾರ ಇದನ್ನ ರೌಂಡ್ ಅಪ್ ಮಾಡ್ತು, ಈ ಜಗಳ ಬೇಡ, ಇದು ಸಾರ್ವಜನಿಕರ ಆಸ್ತಿ ಅಂತ. Most important point this one.
Government land ಅಂತ.
ಆಮೇಲೆ ಮತ್ತು ಗೋರಿ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ಗೋರಿ ಇದೆ.
ಆಮೇಲೆ ಅಣ್ಣ ತಡಿ,
ಆ ಗೋರಿಯನ್ನು ಅಲ್ಲಿ ಯಾಕಾಗಿ ಬಂತು ಒಂದು?
ಸಾಯಂಕಾಲ.
ಅದು ಚರಿತ್ರೆ ಒಳಗಡೆ ನಮಗೆ ತಿಳಿದ ಮಟ್ಟಿಗೆ, ಇತಿಹಾಸ ನಾವು ನಮಗೆ ಜನರು ತಿಳಿಸಿದ ಮಟ್ಟಿಗೆ, ಇವರು ಚಿಕ್ಕಜಾಜೂರ್ ಇವರ ಅವರು
ಹ್ಞೂ ಹ್ಞೂ
ರಂಗಪ್ಪ
ಚಿಕ್ಕಜಾಜೂರ್ ರಂಗಪ್ಪ ಅಂತ ಅವರ ಯಜಮಾನರು, ರಂಗನಾಥನ ಅಪ್ಪ
ಅವರಜ್ಜ, ಈ ರಂಗಪ್ಪ ಅಲ್ಲ, ಅವರಪ್ಪ, ಅಪ್ಪ ರಂಗಪ್ಪ,
ಹ್ಞೂ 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 ಹ್ಞೂ
ರಂಗಪ್ಪರು ಅಂತ ನಾವು ನೋಡಿದ್ವಿ ಅವ್ರನ್ನ.
ಆ ಅಜ್ಜಂಪುರದವರು ಇಲ್ಲಿತ್ತು
ಹ್ಞೂ
ಅವರು ಕೋಟೆ ರಂಗನಾಥ ಸ್ವಾಮಿಯ ಮಹಾನ್ ಭಕ್ತರು. ಅವ್ರ ಕಾಲದಲ್ಲಿ ಕೋಟೆ ರಂಗನಾಥ ಸ್ವಾಮಿ ಆ ಪೀರಿಯಡ್ನಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತಿತ್ತು. ಅವರು ಹೇಳಿದ್ದು ನಮಗೆಲ್ಲ ಹುಡುಗರಿಗೆ ಏನಂತ, ಅದು ಕೋಟೆ ರಂಗನಾಥ ಸ್ವಾಮಿ ದೇವಸ್ಥಾನದ ಹೂವಿನ ಪುಷ್ಕರಣಿ, ಹೂವಿನ ತೋಟ.
ಹೂವಿನ ತೋಟ ತೋಟ ಅದನ್ನ ಕಾಯಕ್ಕೊಬ್ಬ ಇದ್ದ
ಆ ಅಲ್ಲಿ ಪುಷ್ಕರಣಿ ಐತೆ, ಈಗಲೂ ಹೋಗೋದು ಸಿಗುತ್ತೆ. ಆ ನೀರಿಂದ ಅವರು ಹೂವಿನ ತೋಟಗಳು ಮಾಡಿ ಅಲ್ಲಿಂದ ಹೂಗಳನ್ನು ತೆಗೆದುಕೊಂಡು ಹೋಗಿ
ಮಾಡಿ ಅವನ್ ಕೊಡ್ಬೇಕಾಯ್ತು ದೇವಸ್ಥಾನಕ್ಕೆ.
ಕೋಟೆ ರಂಗನಾಥ ಸ್ವಾಮಿಯ ಪೂಜೆಗೆ ಇಟ್ಟಿದ್ರು. ಆ ಜಾಗವನ್ನು ನೋಡ್ಕೊಳಕ್ಕೆ ಒಬ್ಬ ಮುಸಲ್ಮಾನ ಕೆಲಸಗಾರ ಇದ್ದ.
ಹ್ಞೂ
ಕೂಲಿ
ಆಕಸ್ಮಿಕವಾಗಿ ಅವನಲ್ಲಿ ಸತ್ತೋದ. ನಮ್ಮಲ್ಲಿ ಒಂದು ಪದ್ಧತಿ ಇದೆ, ಬಹಳ ಜನ ಅಲ್ಲೇ ಸತ್ರೆ. ಆವಾಗ ಊರು ಇಲ್ಲಿರ್ಲಿಲ್ಲ, ಊರು ಸುರ್ಜಿಕಟ್ಟೆ ಅಂತ
ಊರು ಹೊರಗೆ.
ಬಾಳಿದಾನೆ ಬದುಕಿಯಾನ ಅಂತ ಅಲ್ಲೇ
ಏನ್ ಕರಿತೀರಿ,
ಹಾಂ
ಉಣ್ತಾರೆ.
ಗಣೇಶ ದೇವಸ್ಥಾನ it is ಲಾಸ್ಟ್.
ಹ್ಞೂ
ಹ್ಞೂ.
ಅಲ್ಲಿಂದ ಇಲ್ಲಿಂದ ಇಲ್ಲಿವರೆಗೂ ಅವತ್ತು ಹುಲಿಗಳು ಬರವು ಎಲ್ಲಿಗೆ, ಕೋಟೆ ಹತ್ರ ಅಷ್ಟೊಂದು ಕಾಡಿತ್ತು ಇಲ್ಲಿ ಕಡ್ದವು.
ಹೌದೌದು ಹೌದೌದು,
ಆಗ ಇಲ್ಲಿ ಈ ಜಾಗದೊಳಗೆ ಸತ್ತಂತಾರನ ಅವತ್ತಿನ ಕಾಲದೊಳಗೆ ಹಿರಿಯರೆಲ್ಲ ಭಾಳ ವರ್ಷದಿಂದ ಇಲ್ಲಿ ಮಾಡಿದ್ರೆ ಇಲ್ಲೇ ಹೂಣ ಹಾಕೋರು ಅಂತ ಅವನು ಹೂಣ ಹಾಕಿದ್ರು ಅಂತೇಳಿ ನಮಗೆ ಆ ಹಿರಿಯರ
ಅನುಕಂಪ.
ಅದು ನಮಗೆ ಗೊತ್ತದು ಮಾಹಿತಿ.
ರಂಗಪ್ಪನವ್ರು ಹೇಳಿದ್ರು. ಅಲ್ಲಿ ಹಾಗೆ ನಾವು ಚಿಕ್ಕ ವಯಸ್ಸಿಂದಾಗ ಯಾವುದಲ್ಲಿ ಏನು ಅದೊಂದು ಸಮಾಧಿ ಇತ್ತು, ಯಾವ ಪೂಜೆ ಪುನಸ್ಕಾರಗಳು ಮತ್ತೊಂದು ಮುಗಿದಗಳು ಏನೂ ಇಲ್ಲ ಅನೇಕ ವರ್ಷ
ಏನು ಇರಲಿಲ್ಲ, ನಾವು ಕಾಲೇಜಿಗೆ ಹೋಗ್ಬೇಕಾದ್ರೆ ಇರಲಿಲ್ಲ ಅದು.
ಹ್ಞೂ ಹ್ಞೂ
ಅದೆಲ್ಲ ನೀವು ನೋಡಿದಿರಿ. ಅದಕ್ಕೆ ಸಂಬಂಧಪಟ್ಟ ವಿಚಾರ ಅಷ್ಟೇ ಅದು. ಆ ನಂತರ ಈ ಡಿಸ್ಪ್ಯೂಟ್ಗಳು ಶುರು ಆದಮೇಲೆ ಅದಕ್ಕೆ ಸಂದಲ್ಲ ಯಾವಾಗ ಏನು ಮಾಡಿದ್ರು, ಮೊಹರಂ ಹಬ್ಬದ ದಿವಸ ಅಲ್ಲೊಬ್ಬ ಇದ್ದ, ಅವನು ಬರೋನು,
ಅದಕ್ಕೆ ಒಳ್ಳೆ ಇದು ಮಾಡಕತ್ತಿದ್ರು
ಹ್ಞೂ ಹ್ಞೂ ಹ್ಞೂ
ಅದ ಮಾಡೋನು, ಅಲ್ಲಿ ಅಲ್ಲ ಅವಾಗ ಹೊಂಡಕ್ಕೆ ಹೋಗಿ ಸ್ನಾನ ಮಾಡೋನು, ಅಲ್ಲಿ ಗರಿ ಹಿಡ್ಕೊಂಬಂದು ಅದಕ್ಕೆ ಹಿಂಗನ್ನ ಅನೇಕ ವರ್ಷ ನೋಡಿದ್ವು, ಅಲ್ಲಿ ಏನೂ ಆಗಲಿಲ್ಲ. ಆಮೇಲೆ ಇದೆಲ್ಲ ಡಿಸ್ಪ್ಯೂಟ್ ಶುರು ಆದ್ಮೇಲೆ ನಮ್ಮದು ನಮ್ಮದು ಅನ್ನೋಕ್ಕೆ ಬಂತು.
ಈ ಬೆಳವಣಿಗೆ
ಹಿಂದೂಗಳು ಆ ಪುಷ್ಕರಣಿ ತೆಗಿಲಿಲ್ಲ. ಇದನ್ನೆಲ್ಲ ಗಮನಿಸ್ತಕ್ಕಂಥ SDO ಸರ್ಕಾರಿ ಅಧಿಕಾರಿಗಳು ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ಇವ್ರು ಹೊಡೆದಾಡೋದೇ ಬೇಡ, ಸೂಕ್ಷ್ಮ ಪ್ರದೇಶ ಅಲ್ಲ, ಸರ್ಕಾರಿ ಜಾಗ ಅಂದ್ರೆ ಅವ್ರದ್ದು ನಮ್ದು ಅಂತೇಳಿ ಇವರು ಆದೇಶ ಮಾಡಿದ್ದಾರೆ. ಸಬ್ ಡಿವಿಷನ್ ಆಫೀಸರ್ 65, ಆ 65 66ನೇ ಇಸ್ವಿಗೆ ಏನು ಸಬ್ ಡಿವಿಷನ್ ಆಫೀಸರ್ ಆದೇಶ ಮಾಡಿದ್ರು ಸರ್ಕಾರಿ, ಇದಷ್ಟು ಸರ್ಕಾರಿ ಜಾಗ ಯಾವಂದಲ್ಲಿ ನಡೀರೋ ಅಂತ, ಅದನ್ನ ಪ್ರಶ್ನಿಸಿ ಯಾರೂ ಹೋಗಿಲ್ಲ.
ಹೌದಣ್ಣ, ಇದು 2021-22ನೇ ಇಸ್ವಿ.
ರಾಜಕಾರಣ ದೃಷ್ಟಿಯಿಂದ ಅವರು ಈ ತಾಲೂಕಿನಲ್ಲಿ ತುಂಬಾ ಅಭಿವೃದ್ಧಿ ಮಾಡಿದ್ದಾರೆ. ಯಾಕೆ ಮಾಡಲಿಲ್ಲ ಇದನ್ನ? ಸರ್ಕಾರಿ ಪತ್ರಗಳು ಇಲ್ಲೇ ಇದಾವೆ, ಗೌರ್ಮೆಂಟ್ ಲ್ಯಾಂಡ್ ಅಂತ ಐತೆ, ಅವ್ರಿಗೆ ಇಡೀ ತಾಲೂಕಿನ ಪರಿಚಯ ಇದೆ. ಅವರು ಕಾಂಗ್ರೆಸ್ನಲ್ಲೂ ಇದ್ದಂಥವ್ರು, BJPಯಲ್ಲೂ ಇದ್ದಂಥವ್ರು, ತಾಲೂಕು ಜಿಲ್ಲಾ ಪಂಚಾಯಿತಿಯ ಆರೋಗ್ಯ ಸಮಿತಿಯ ಅಧ್ಯಕ್ಷರಾದಂಥವ್ರು. ಈ ದಾಖಲೆ ನೋಡಿಲ್ಲ ಅಂತ ಹೇಳಿದರೆ ನನಗೆ ಆಶ್ಚರ್ಯ ಆಗುತ್ತೆ ಒಂದನೇದು. ಎರಡನೇದು, ನಾನು ಇದು ಹೇಳಿದೆ, ಇದು ಸರ್ಕಾರಿ ಲ್ಯಾಂಡ್ ಅಂತ, ಸರ್ಕಾರಿ ಜಮೀನು ಅಂತ. ಅವ್ರು ಅದನ್ನು ಪರಿಶೀಲಿಸಿ ನೀನು ಪ್ರಶ್ನೆ ನೋಡಿ ನಾನು ನೋಡಿದ್ದೀನಿ ಅಂದ್ರಲ್ಲ ಸರ್ಕಾರಿ ಲ್ಯಾಂಡು, ಅವ್ರಿಗೆ ಯಾಕೆ ಇವ್ರಿಗೆ ಯಾಕೆ ಅರ್ಧ ಅರ್ಧ ಕೊಡ್ಬೇಕು? ಯಾಕೆ ಕೊಡ್ಬೇಕು ರೀ? ಯಾರಿಗೂ ಕೊಡಬಾರ್ದು. ಅದ್ರ ಮೊದಲು ಮೂಲೆಗಿರೋ ಜಾಗದಲ್ಲಿ ಬಿಲ್ಡಿಂಗ್ ಕಟ್ಟೋದ್ರೆ ಸರ್ಕಾರಿ ಜಾಗ ಬಿಲ್ಡಿಂಗ್ ಕಟ್ಟಿಸ್ತೀನಿ ಅನ್ಬೇಕಾಯ್ತು, ಅಥವಾ ಬಸ್ ಸ್ಟ್ಯಾಂಡ್ ಮಾಡ್ತೀನಿ ಅನ್ಬೇಕಾಯ್ತು. ಅದು ಓಟಿನ ರಾಜಕಾರಣ.
ಹೌದು, ಅದೇ ಪ್ರಶ್ನೆ ನಂದು.
ಅದೇ ಪ್ರಶ್ನೆ, ಅದು ಓಟಿನ ರಾಜಕಾರಣ. ನಾನು ಎಲ್ಲ ಶಾಸಕರಿಗೂ ಹೇಳ್ತಾ ಇದ್ದೀನಿ, ನಾಟಿನ 67ನೇ ಇಸ್ವಿಯಿಂದ ಇದು ಅಧಿಕೃತವಾಗಿ ಗೌರ್ಮೆಂಟ್ ಲ್ಯಾಂಡ್ ಅಂತ ಹೇಳಿದಾಗ ಸಂತೋಷ ಪಡೋಂಥ ವಿಚಾರ. ಯಾಕೆ ಅಂದರೆ ಯಾವ ಜನಾಂಗದವರು ಗಲಾಟೆ ಮಾಡಬಾರ್ದು ಅಂತ ಸರ್ಕಾರ ಮಾಡಿತ್ತು ಇದನ್ನು. ಸುಮ್ಮನೆ ಡಿಸ್ಪ್ಯೂಟು, ಇದು ನಂದು, ಇದು ನಂದು, ಇದು ನಮ್ಮ ಮಕಾನ್ ಐತೆ, ಇಲ್ಲಿ ನಮ್ಮ ಕೋಟೆ ರಂಗನಾಥ ಸ್ವಾಮಿದು ಐತೆ.
ರಸ್ತೆ ಅಗಲೀಕರಣ ಬಂದಾಗ ನೀವು ನಿಂತಿದ್ರಲ್ಲಿ, ಅಗಲೀಕರಣ ಬಂದಾಗ ಅಲ್ಲೊಂದು ವರ್ಗ ರಸ್ತೆ ಇನ್ನೊಂದು ಸ್ವಲ್ಪ ಆ ಕಡೆ ಬರುತ್ತೆ, ನೀವು ಒತ್ತಿರಿ ಒತ್ತಿರಿ ಅಂದ್ರು. ಆಗೇನಾಯ್ತು, ಕೆಲವರು ಧೈರ್ಯ ಮಾಡಲಿಲ್ಲ, ಅವರು ಬಂದು ನಿಂತ್ಕೊಂಡ್ರು, ಇವರು ಬಂದು ನಿಂತ್ಕೊಂಡ್ರು. ಅವತ್ತು ಹೋಗ್ತಾರ.
ನನ್ನ ವಿಚಾರಧಾರೆಗಳು, ನಮ್ಮ ಸಂಘದ ಅಪೇಕ್ಷೆ, ಅದು ಸರ್ಕಾರಿ ಜಾಗ ಸಾರ್ವಜನಿಕರಿಗೂ ಬೇಕು. ಅದು ಈಗ ಅನೇಕ ಕಡೆ, ನಿಮ್ಮ ಪ್ರಶ್ನೆಗೆ ಉತ್ತರ ಹೇಳ್ತೀನಿ ಒಂದು ನಿಮಿಷ.
ಸರ್ಕಾರ ಏನು
ಅನೇಕ ಕಡೆ ಹೈವೇ ರೋಡ್ಗಳಲ್ಲಿ ಈ ಥರದ ಸ್ಮಾರಕಗಳು ಬಹಳ ಪ್ರಸಿದ್ಧಿ ಇದ್ರೆ, ಹಜರತ್ನವೂ ಇದಾವೆ, ಚೌಡಮ್ಮನ ಗುಡಿಗಳು ಅದಾವೆ, ಅದನ್ನು ಉಳಿಸ್ಕೊಂಡು ಹೋಗಿರೋ ಜಾಗಗಳು ಅದಾವೆ, ಉಳಿಸ್ಕೊಂಡು ಹೋಗಿದ್ದಾರೆ ಅಂತ. ಅದು ಸರ್ಕಾರಕ್ಕೆ ಬಿಟ್ಟಿರೋಂಥ ವಿಚಾರ, ನನಗಲ್ಲ. ಅದಿದ್ರೂ ಸಂತೋಷ, ಇಲ್ದ ಹೋದ್ರು ಸಂತೋಷ. ಅದಿದ್ರೆ ನನಗೇನು ತೊಂದರೆ ಇಲ್ಲ.
ಅದೇನು ತೆಗೀರಿ ಅಂತ ಏನು ಹೇಳ್ತಿಲ್ಲ.
ನಮ್ದಿಲ್ಲ, ನಮಗೆ ಇಡೀ ಜಾಗ ನಮ್ದೈತೆ, ಅದು ಯಾಕೆ ಹೊಡೆಸ್ಬೇಕು ಬಿಡಬೇಕು, ಅದು ಪಾಲಿಟಿಕ್ಸ್. ಅದನ್ನೇ ನಾನು ಇವತ್ತಿನವರೆಗೂ ಹೇಳ್ತಿರೋದು. ಯಾವ ರಾಜಕಾರಣಿಗಳು ಸರಿಯಾದಂಥ ಗಟ್ಟಿಯಾದ ನಿಲುವು ತಗೊಂಡಿಲ್ಲ, ತಗೋಬೇಕಾಗಿತ್ತು. ಅವ್ರಿಗೆ ಯಾಕೆ 60, ನಮ್ಗೆ ಯಾಕೆ 40? ನಾವು ಸಾರ್ವಜನಿಕರೇ ಮಾಡಬೇಕು, ಕ್ರಿಶ್ಚಿಯನ್ರು ಏನು ಮಾಡಬೇಕು, ಜೈನರು ಏನು ಮಾಡಬೇಕು?
ಇದೇ ಗೌವಾಲೇಶಣ್ಣ ಸರ್ಕಾರಿ
ನನಗೆ ಹೇಳದೆ, ನಿನಗೂ ಹೇಳದೆ, ಪ್ರಸನ್ನಂಗೆ ಹೇಳದೆ, ಸತೀಶ್ಗೂ ಹೇಳದೆ, ಸರಿ ಹೇಳ್ತೀನಿ, ಈಗಲೂ ಹೇಳ್ತೀನಿ.
ನನಗೆ ಹೇಳಿಲ್ಲ.
ಉದಾಹರಣೆಗೆ ನನಗೆ ಸಾಕಾಗಿದ್ದೆ, ಈಗಲೂ ಕೇಳಿದ್ರು ಅಯ್ಯಪ್ಪ ಇವ್ನು ಹುಡುಗ ಕೇಳೋದು ಹಣ ನನಗೆ ಆಗಲ್ಲಪ್ಪ, ಬರೀ ಹಿಂಗೆ ಆಗಲ್ಲ ನನಗೆ, ನಾನೇನು ಮಾಡೋಣ ಕಡೆಯವರು.
ಸರ್, ಈಗ ಇರಲಿ ಸರ್, ಕನ್ಕ್ಲೂಷನಿಗೆ ಬರ್ತೀವಿ.
ಈ 3-4 ವರ್ಷದಿಂದ ಸುಮ್ಮನೆ ಇದ್ದಿಲ್ಲ ಅಂತ. ಯಾಕೆ ನಾನು ಸುಮ್ಮನೆ ಇಲ್ಲ, ನಾನು ಹೈಕೋರ್ಟಿಗೆ ಹೋಗಿದ್ದೆ. ಹೈಕೋರ್ಟ್ಗೆ ಹೋಗಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಬೇಕು ಅಂತೇಳಿ ಹೋಗಿ ಅಲ್ಲಿ ಇದಕ್ಕೆ ಸಂಬಂಧಪಟ್ಟ ಇದಕ್ಕೆ ಆಸಕ್ತಿ ಇರತಕ್ಕಂಥ ನಮ್ಮ ವಕೀಲರುಗಳನ್ನ ಭೇಟಿ ಮಾಡಿದ್ವಿ. ಅವ್ರೇನು ಹೇಳಿದರು, ಇವಷ್ಟು ದಾಖಲಾತಿಗಳನ್ನ ತೋರಿಸ್ದೆ. ನನಗೆ ಆಗ ಗೊತ್ತಾಗಿದ್ದು ಯಾವುದು ಈ ಆರ್ಡರ್ಸ್ ಇದೆಯಲ್ಲ ಸ್ವಾಮಿ ಅಂತಲೂ ತೋರಿಸ್ದೆ ಅವ್ರಿಗೆ. ಯಾವುದು 1648 ರೂಪಾಯಿ ಕೊಟ್ಟು ಕಟ್ಟಬೇಕಾಯ್ತು ಅಂತ. ಅದು ಬರೋದಿಲ್ಲ ಈಗ, ಅದು ಈ ದಾಖಲಾತಿ ಒಳಗಿಟ್ಬಿಡು ಅಂದರು. ಏನು ಅವ್ರು ಕೊಡಲಿ, ಯಾರಿಗೆ ನಾವು ವಿರುದ್ಧ ಪಬ್ಲಿಕ್ ಇಂಟ್ರೆಸ್ಟ್ ಹೋದಾಗ ಅವಾಗ ಅರ್ಜಿ ಒಂದು ಪುರಸಭೆಗೆ ನೋಟಿಸ್ ಬರುತ್ತೆ. ಎರಡನೇದು ಅವ್ರೇನಾದರೂ ಬಂದರೆ ಯಾಕೆ ಕಟ್ಟಿಲ್ಲ ಅಂತ ಅವ್ರು ಕೇಳ್ತೀವಿ, ನೀನು ಆ ವಿಷಯನ ಇದು ಬೇಡ ಅಂತ ಅವರು ನನಗೆ ತಿಳಿಸಿದ್ರು, ಏನು ಬೇಡ ನಮಗೆ ಅಂತ, ಅವ್ರು ಕಟ್ಟಲಿಲ್ಲ ಅಂತ. ಅದೇ ಉದಾಹರಣೆ ಯಾಕೆ ನನಗೆ ಇದು ಹೇಳಿದೆ ಅಂದರೆ, ನಮ್ಮ ಇದು ಆಫ್ the record ನಾನು ನಾಗೇಂದ್ರ ಇದನ್ನು ಈಗೇನು ನಾವು ಕೊಡ್ತಾ ಇದ್ದೀವಿ, ನೀವು ಈಗ ಹಾಕಿ ಸರ್ ಅಂದೆ ನಾನು, ಈಗಲೇ ಹಾಕ್ರಿ ಇದನ್ನ ಅಂತ. ಇಲ್ಲ, ಅದಕ್ಕೆ ಕಾನೂನು ಪ್ರಕಾರವಾಗಿ ಫೋಟೋ ಎಲ್ಲ ತಂದು ಕೊಟ್ಟಿದ್ದೆ ಅವ್ರಿಗೆ. ಇದಷ್ಟು ಫೋಟೋ ಹೊಡೆದಿದ್ದೀನಿ, ಬಸ್ ಸ್ಟ್ಯಾಂಡ್ ಫೋಟೋ ಹೊಡೆದಿದ್ದೀನಿ, ಬಸ್ಗಳು ಬರೋ ಹೊಡೆದಿದ್ದೀನಿ, ತರಕಾರಿ ಅಂಗಡಿ ಹೊಡೆದಿದ್ದೀನಿ, ನ್ಯಾಯಾಲಯದ ಎದುರುಗಡೆ ಜಾಗ ಇದು ಅಂತ. ಇದೆಲ್ಲ ಬ್ಯೂಟಿಫುಲ್ ಆಗಿದೆ. ಅವರಿಗೆ ಇನ್ಸ್ಟ್ರಕ್ಷನ್ ನಾವು ಕೊಡಿಸ್ತೀವಿ ಕೋರ್ಟಿಂದ, ನೀವು ಅರ್ಜಿ ಕೊಡ್ರಿ ಮುನ್ಸಿಪಾಲ್ಟಿ ಏನಂತ, ಇದು ಸಾರ್ವಜನಿಕರ ಉಪಯೋಗಕ್ಕೆ ಉಪಯೋಗಿಸ್ಕೊಳ್ಳಿ, ಬಳಸ್ಕೊಳ್ಳಿ ಬಳಸ್ಕೊಳ್ಳಿ ಅಂತ ಒಂದು 2-3 ಅರ್ಜಿಗಳು ಕೊಡಿ, ಅದು ರಿಜೆಕ್ಟ್ ಆಗಲಿ ಅದನ್ನು ತಂದು ಕೊಡಿ.
ಬಳಸ್ಕೊಳ್ಳಿ.
ಒಂದು 2-3 ಸರ್ತಿ ಕೊಟ್ಟ ಮೇಲೆ ಅದನ್ನು ತಂದು ಕೊಡಿ, ಅವರು ಎಂಡರ್ಸ್ಮೆಂಟ್ ಕೊಡ್ತಾರೆ ಈಗ ಇವತ್ತಿಂದ. ಅದು ಒಂದು ಸರ್ತಿ ಹೋದರೆ you know that ಒಂದು 5,000 ರೂಪಾಯಿ ಬೇಕು ಒಂದು ಸಲ ಬೆಂಗಳೂರಿಗೆ ಒಬ್ಬ ಹೋಗಕ್ಕೆ ಇವತ್ತಿನ ಕಾಲದಾಗ ಒಬ್ಬ ಹೋಗಕ್ಕೆ ಬಸ್ ಚಾರ್ಜು ಲಗೇಜು ಅದು.
ಹೌದು.
ಮತ್ತು ಲಾಯರ್ ಫೀಸು ಸಿಕ್ಕಾಪಟ್ಟೆ ಐತೆ ಈಗ ಲಾಯರ್.